ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರು ಇದ್ದಾರೆ, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you.
Sir, ಕಳೆದ ಸಂಚಿಕೆಯಲ್ಲಿ ಗೌರಿ ಗಣೇಶ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ.
Yes.
ಅದರಲ್ಲೂ ಗೌರಿನ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಗಣೇಶನ ಬಗ್ಗೆ ಜಾಸ್ತಿನೇ ಮಾತಾಡಬೇಕು ಅಂತ ನಾನು ರೆಡಿ ಇದ್ದೀನಿ ಈಗ.
ಓ ಖಂಡಿತ ಖಂಡಿತ ಖಂಡಿತ.
ಸರ್, ಮಾಸ್ಟರ್ ಆನಂದ್,
ಏನು ಚೂಟಿ ಯಪ್ಪ, ಚೂಟಿ ಅಂದರೆ ಈಗ ಅವರ ಮಗಳು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಈ ತಂದೆಯಂತೆ ಮಗಳು ನೂರಿನಂತೆ ಸೀರೆ ಅಂತ ಹೇಳ್ತಾರಲ್ಲ,
ಮಗಳು ಹೌದೌದೌದು, ಆ ಥರ ಆಗಿಬಿಟ್ಟಿದೆ. ಅವನು ಗಣೇಶ ಅಂತ ಹೆಸರೇ ಗಣೇಶ, ಆಮೇಲೆ ಇನ್ನೊಂದು ಚಂದ್ರಮೌಳಿ ಅಂತೇಳಿ ಏನೋ ಬರುತ್ತೆ.
ಚಂದ್ರಮೌಳಿ.
ಕೇಳಿದರೆ ಅದು ಈಗ ಅವರ ರೀತಿಯೇ ಬೇರೆ ಆಗಿದೆ. ಈಗ ಆ ಗಣೇಶ ಯಾವತ್ತಿದ್ದರೂ ಕೂಡ ನಾವು ಈಗಲೂ ಮಿಸ್ಟರ್ ಗಣೇಶ ಅಂತ ಇದು ಆನಂದ್ ಅಂತ ಕರೆಯೋಂಗಿಲ್ಲ.
ಈಗ
ಈಗಲೂ ಮಾಸ್ಟರ್ ಆನಂದ್ ಅಂತ ಕರೆದ್ರೆ ಮಾತ್ರ ಓ ಈ ವ್ಯಕ್ತಿನೇ ಅಂತ ಗೊತ್ತಾಗೋದು.
ಮಿಸ್ಟರ್ ಕರೆಕ್ಟ್,
ಹೌದು, ಅಭ್ಯಾಸ ಆಗಿಬಿಟ್ಟಿದೆ. ನಾನು ಹಲೋ ಮಾಸ್ಟರ್ ಆನಂದ್ ಮಾತಾಡೋದು ಅಂತೇಳಿ ಅಭ್ಯಾಸ ಆಗಿದೆ. ಮಾಸ್ಟರ್ ಅಲ್ಲ ಆತ. ಸೊ ಅದು ಮಾಸ್ಟರ್ ಪರ್ಮನೆಂಟ್ ಮಾಸ್ಟರ್ ಆಗಿದ್ದಾರೆ.
ಮಿಸ್ಟರ್ ಅಲ್ಲ ಮಾಸ್ಟರ್.
ಅಲ್ಲಿ ಒಂದು ಇದು ಬರ್ತಾ ಅಂತ ಅವ್ರು ಸ್ವಲ್ಪ ಆಧ್ಯಾತ್ಮದ ಹತ್ರ ಹೆಚ್ಚು ವಾಲಿದ್ದಾರೆ ಈಗ ಅಂಥ ಒಬ್ಬ ಹುಡುಗ ಆಧ್ಯಾತ್ಮದ ಹತ್ರ ಹೇಗೆ ಹೋದ ಅಂತೇಳಿ ಅದೊಂದು ನನಗೆ ದೊಡ್ಡ ಸಸ್ಪೆನ್ಸ್ ಅಂತ ಯಕ್ಷ ಪ್ರಶ್ನೆ.
ಈಗ ಸರ್, ಆಗ ಅಂದರೆ 1991ರಲ್ಲಿ ಈ ಸಿನಿಮಾ ಬಂದಾಗ ಎಷ್ಟು ವರ್ಷ ಇರ್ಬೋದು ಸರ್ ಆನಂದ್ ಅವ್ರಿಗೆ?
ಒಂದು 7-8 ಇರ್ಬೋದಾ?
7-8 ವರ್ಷ ಅಷ್ಟೇ ಅನ್ಕೊಳ್ತೀನಿ ನಾನು.
ಅಷ್ಟೇ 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 ಹಾಂ,
ಅಂದರೆ
ಪ್ಲಸ್ 34, ಒಂದು 42 ಆ ಆಸ್ಪಾಸ್ನಲ್ಲಿ ಇದ್ದಾರೆ ಈಗ.
ಅಲ್ಲಿ ಆಸ್ಪಾಸು ಹತ್ತತ್ರ ಹಾಫ್ ಸೆಂಚುರಿ ಹೊಡಿತಾ ಇದ್ದಾರೆ.
ಹೌದೌದು
ಆದರೆ ಸರ್, ಈಗ ಕನ್ನಡದಲ್ಲಿ ಒಂಥರ ಲೀಡಿಂಗ್ ಆ್ಯಂಕರ್ಸ್ ಅವರು ಕೂಡ, ಎಷ್ಟೋ ರಿಯಾಲಿಟಿ ಶೋಲ್ಲಿ ಕಾಣಿಸ್ಕೊಳ್ತಾ ಆನಂದ್ ಅವರು.
ಹೌದೌದು ಹೌದು. ಎಸ್ ಎಸ್ ಎಸ್.
ಈ ಸಿನಿಮಾದಲ್ಲಿ ಸರ್ ಎಸ್ಪೆಷಲಿ ಏನ ಚಾರ್ಮು, ಏನ ಚೂಟಿ. ಅವ್ರು ಒಂದು ಮಾತು ಹೇಳ್ತಾರೆ, ಯಾರು ಎಲ್ರಿಗೂ ಮೋಸ ಮಾಡಿ ಟೋಪಿ ಹಾಕೋರು ಅನಂತ್ನಾಗ್ ಅವ್ರ ಪಾತ್ರ, ಆದರೆ ಅನಂತ್ನಾಗ್ ಅವ್ರಿಗೆ ಟೋಪಿ ಹಾಕೋ ಪಾತ್ರ ಆನಂದ್ ಅವ್ರದ್ದು.
ಮಾತ್ರ ಒಂದು ಹೌದೌದು. ಅದರಲ್ಲಿ ಒಂದು ಪೋರ್ಷನ್ ಮತ್ತು ಒಂದು ಹಾಡು, ನಾನು ಯಾರ ಥರ ಅವ್ರು ಮಿಮಿಕ್ರಿ ಮಾಡಬೇಕು ಅಂತ ಆಗೇನೋ ಒಂದು ಡೈಲಾಗ್ ಬರ್ತಲ್ಲ
ಹಾ ಹೌದು ಸರ್, ಮೊದಲನೇದಾಗಿ ರಾಜ್ಕುಮಾರ್ ಅವರಂತ ಬರ್ತಾರೆ, ಹೃದಯದಲ್ಲಿ ಇದೇನಿದು.
ರಾಜ್ಕುಮಾರ್ದು ಅಂತೇಳಿ, ಅದು ಅಷ್ಟೇ ಹೇಳಿಕೊಟ್ಟಿದ್ದು, ಇದು ಸೀಕ್ವೆನ್ಸ್ ಅಂತೇಳಿ.
ಓ,
ಉಳಿದೆಲ್ಲ ಆತನೇ ಇಂಪ್ರೂವ್ಮೆಂಟ್ ಮಾಡಿದ್ದು ಅದನ್ನು.
ಅಂದ್ರೆ ಹಾಡೆಲ್ಲ ಅವರೇ ಜಾಯಿನ್ ಮಾಡ್ಕೊಂಡು ಮಾಡಿರೋದು.
ಹೌದೌದು ಹೌದು ಹೌದು.
ರಾಜ್ಕುಮಾರ್ ಅವ್ರು ಬಂದಾಗ
ಅದು ಅಷ್ಟೂ ಒಂದೇ ಶಾಟು. ಅದು ಏನು ಕ್ಯಾಮ್ರಾ ನಿಂತಲ್ಲೇ ಇದೆ, ಕಟ್ಟ ಅದು ಮಾಡ್ತಾ ಇದ್ದಾನೆ ಹುಡುಗ.
ಹೌದು ನಿಜ, ಎಲ್ಲೂ ಕಟ್ಟಿಲ್ಲ ಅದು.
ಈಗ ಕೇಳಿದರೆ ಅದು ಆಗೋಯ್ತು ಸರ್, ನಾನು ಆ್ಯಕ್ಟ್ ಮಾಡಿದ್ದಲ್ಲ, ನಾನು ಆ್ಯಕ್ಟ್ ಮಾಡಿದ್ದು ಅಂತೇಳಿ ಹೇಳಲಿಕ್ಕೆ ಈಗ ನನಗೆ ಏನು ಅನಿಸ್ತಾ ಇಲ್ಲ. ಅದು it happened ಅಷ್ಟೇ ಅಂತ ಒಂದು ಸೌಜನ್ಯದಲ್ಲಿ ಮಾತಾಡ್ತಾನೆ ಅಂತ.
ಅಂದ್ರೆ ನಿಜವಾಗ್ಲೂ ನಮ್ಗೆ ನೋಡಿದ್ರೆ ಸರ್ ಆ ಏಜಲ್ಲಿ
ಮಿಂಚು
ಆಜಲ್ ಯಾರಿಗೂ ಕೂಡ ಆ್ಯಕ್ಟ್ ಮಾಡ್ಬೇಕು ಗೊತ್ತೇ ಆಗಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ. ಅದು ಅನಂತ್ನಾಗ್ ಅಂತಹ ಮಹಾನ್ ನಟ, ಅವರ ಎದುರು ನಿಂತ್ಕೊಂಡು ಮಾತಾಡಲಿಕ್ಕೂ ಭಯ ಬೀಳುವಂಥ ನಮ್ಮಂಥವ್ರು ಈ ಕಾಲದಲ್ಲಿ ಹಾಗೆ ಅನಂತ ಹತ್ರ ಮಾತಾಡೋದಂದರೆ ಗುಂಡಿಗೆ ಗಟ್ಟಿ ಇರಬೇಕು.
ಹ್ಮ್. ಹೌದು,
ಅಂಥವ್ರ ಹತ್ರ ಆ ಕಾಲದಲ್ಲಿ ಹೆಸರು ದೊಡ್ಡ ಹೆಸರು ಅನಂತ್ನಾಗ್ ಆ ಕಾಲದಲ್ಲೂ ಕೂಡ. ಈ ಚಿಲ್ಟು ಪುಟಾಣಿ ಅಂತ ಅರಳು ಉಳಿದಂತ ಮಾತಾಡೋದು ಅಂತ ಹೇಳ್ತಾರಲ್ಲ, ಆ ಥರ ಮಾತು ಸಂಭಾಷಣೆ ಎಲ್ಲಿಂದ ಬಂತು?
ನಿಜ.
ಆ ಸಂಭಾಷಣೆಯಲ್ಲಿ ಹೇಗೆ ಬರ್ತದೆ? ಸಂಭಾಷಣೆ ಇರುತ್ತಪ್ಪ, ಒಂದು ಸ್ಕ್ರಿಪ್ಟ್ ಕೊಟ್ಟಾಗ ಸಂಭಾಷಣೆ ಅದರಲ್ಲಿ ಇರುತ್ತೆ.
ಹೌದು.
ಅದು ಒನ್ ಬೈ ಒನ್ ಬರೋದು ನಾನು ನೋಡ್ತಾನೆ ಇದ್ದೇನೆ ಸಿನಿಮಾ, ಹೆಂಗೆ ಬರ್ತದೆ ಸಂಭಾಷಣೆ ಅವರಲ್ಲಿ ಅಂತೇಳಿ.
ಅಲ್ಲ, ಅವರು ಹೇಳ್ತಾರೆ ಸರ್ ಅನಂತ್ನಾಗ್ ಅವರು, ಏನಪ್ಪ ನೀನು ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತಿದ್ಯಾ, ಇಷ್ಟು ಚೆನ್ನಾಗಿ ಮಾತಾಡ್ತೀಯಲ್ಲ. ಡ್ರಾಮಾ ಎಲ್ಲ ಯಾರು ಸರ್, ನಾನು ಸಿನಿಮಾದಲ್ಲಿ ಮಿಂಚಬೇಕು ಅಂತಿದ್ದೀನಿ ಅಂತಾರೆ.
ಸರ್ ಡೈರೆಕ್ಟ್ ಸರ್, ಡೈರೆಕ್ಟ್.
ಆಮೇಲೆ ಹಂಗಾರೆ ನಾಟಕ ಡ್ರಾಮಾ ಆ್ಯಕ್ಟಿಂಗ್ ಎಲ್ಲ ಮಾಡ್ತೀಯಾ ಹೇಳು.
ಹೌದು,
ಹಾಂ ಮಾಡ್ತೀನಿ. ಯಾವ್ದು ಮಾಡಲಿ? ರಾಜ್ಕುಮಾರ್ ಅವ್ರದ್ದು ಮಾಡ್ಲಾ? ಹೃದಯದಲ್ಲಿ ಇದೇನಿದು ಅಂತ ಸಾಂಗ್ ಬರುತ್ತೆ. ವಿಷ್ಣುವರ್ಧನ್ ಅವ್ರು ಮಾಡ್ಲಾ? ಮಡಿಕೇರಿ ಸಿಪಾಯಿ ಅಂತ ಬರುತ್ತೆ.
ಅದು ತಕ್ಷಣ ಹೀಗೆ ಮಾಡ್ಕೊಳ್ತಾನೆ ಅದು ಆ್ಯಕ್ಷನ್ ಸಮೇತ.
ಅದು ಆ್ಯಕ್ಷನ್ ಸಮೇತ.
ಅಂಬರೀಷ್ ಅಂತ ಕಾಣ್ತಾರೆ ನಮಗೆ
ಹೌದು ನಿಜ, ಹಾಗೆ ಕಾಣಿಸ್ತಾರೆ.
ಹಾಗೆ.
ಲಾಸ್ಟಲ್ಲಿ ಅನಂತ್ನಾಗ್ ಅವ್ರಿಗೆ ಹೇಳ್ತಾರೆ, ನಿಮ್ದು ಮಾಡ್ಲಾ ಅಂತಾರೆ. ಅಯ್ಯೋ ಬೇಡಪ್ಪ.
ಏ ಬೇಡ ಮಾರ್ರೆ, ಅದು ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್, ಅದು ಭಾರಿ ಚೆನ್ನಾಗಿದೆ.
ಆಮೇಲೆ ನೀನು ಮಾಡ್ಬೇಕಾದ್ರೆ ಬೇರೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ.
ಎಸ್ ಎಸ್ ಎಸ್,
ನನಗೆ ಅದು ತುಂಬ ಇಷ್ಟ ಆಗೋದು ಅಂದರೆ, 2 ರೂಮು ಅಶೋಕ ಹೋಟ್ಲಲ್ಲಿ
ಅಷ್ಟೇ. 102, 104
104, ಇಲ್ಲಿದ್ರೆ ಅಲ್ಲಿ ಕೂತ್ಕೊಳ್ತಾರೆ, ಅಲ್ಲೋದ್ರೆ ಇಲ್ಲಿ ಈ ಡ್ಯಾಡಿ ಕೂತ್ಕೊಳ್ತಾರೆ.
ಅಲ್ಲಿ ಕೊಟ್ಟರು. ಅದು
ಏನು ಮಾಡೋದು?
ಅಪ್ಪಂದಿರನ್ನು ಸುಧಾರಿಸೋದೇ ಈ ಮಗನಿಗಿಂತ ಅಪ್ಪಂದಿರನ್ನು ಸುಧಾರಿಸೋದೇ ಕಷ್ಟ ಆಯಿತು ಅನಂತನಾಗಿಗೆ.
ನಿಜ,
ಎರಡು ರೂಮಲ್ಲೂ ಇಬ್ಬರು ಅಪ್ಪಂದಿರಿದ್ದಾರೆ, ಅವರಿಬ್ಬರಿಗೂ ಇನ್ನೊಂದು ತೋರಿಸ್ಬೇಕು, ಅದಕ್ಕೆ ಇದೊಂದು ನೆಪ ಲಿಫ್ಟ್.
ಕರೆಕ್ಟು. ಆ್ಯಂಡ್ ಅದರಲ್ಲೂ ಏನು ಸರ್ ಅನಂತ್ ಅವ್ರದ್ದು ಏನೋ ಒಂದು ಅನಂತ್ನಾಗ್ ಏನೋ ಮಾತಾಡಕ್ಕೆ ಬಂದರೆ ಸಾಕು, ರೇ ಸ್ವಾಮಿ ಜಾಸ್ತಿ ಮಾತ್ರ ಆಶ್ರಮಕ್ಕೆ ಹೋಗ್ಬಿಡ್ತೀನಿ ವಾಪಸ್ಸು.
ನಾವು ಹೊಡ್ಬಿಡ್ತ, ಆಶ್ರಮ ಹೋಗ್ಬಿಡ್ತದೆ. ಹೌದು, ಬ್ಲ್ಯಾಕ್ ಮೇಲ್ ಅದು.
ಆ್ಯಂಡ್ ಅದರಲ್ಲೂ ಅದೇ, ನೀವೇನೋ ಸುಳ್ಳು ಹೇಳ್ಬೇಕು ಅಂದರೆ ಫಸ್ಟ್ ನನಗೆ ಹೇಳಿ, ನಾನು ಮ್ಯಾನೇಜ್ ಮಾಡ್ತೀನಿ, ನೀವೇನೋ ಹೇಳಿ ನನ್ನನ್ನು ಸಿಕ್ಕಾಕಿಸ್ಬೇಡಿ ಅಂತ.
ಹಾಂ ಹಾಂ,
ಆ ಏಜಲ್ಲಿ ಸರ್ ನನಗೆ ನಿಜವಾಗ್ಲೂ ಅದು ನೋಡಿದ್ರೆ ಅನಿಸುತ್ತೆ, ಆನಂದ್ ಅವರು ಇದು ಹೇಳ್ಕೊಟ್ಟು ಮಾಡಿಸುತ್ತೆ ಆ್ಯಕ್ಟಿಂಗ್ ಅಲ್ಲ ಅದು.
ಅಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ, ವೆರಿ ನೈಸ್. ಇಲ್ಲ ಇಲ್ಲ, ಅದೆಲ್ಲ ಕೆಲವೆಲ್ಲ ಆಟೋಮೆಟಿಕ್ಕಾಗಿ ಬಂದಿರುವಂಥದ್ದು ಸಂಭಾಷಣೆಗಳದೆಲ್ಲ.
ಈ ಬಾರ್ನ್ ಆರ್ಟಿಸ್ಟ್ ಅಂತಾರಲ್ಲ ಸರ್, ಹುಡ್ತಾ ಬಂದಿರೋದು
ಎಸ್ ಎಸ್, ಅದು ಇನ್ನೊಬ್ಬ ಇದ್ದಾನೆ ಮಾಸ್ಟರ್ ಮಂಜುನಾಥ್, ಅದು ಬೇರೆ ಲೆವೆಲ್, ಇದು ಬೇರೆ ಲೆವೆಲ್.
ಆ ಮಂಜುನಾಥ್ ಅವರು. ಹೌದು ನಿಜ.
ಎಸ್,
ಆದರೆ ಈಗ ಅವರ ಲೈಫಲ್ಲಿ ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಮಗಳು ಎಸ್ಪೆಷಲಿ ರಿಯಾಲಿಟಿ ಶೋಲ್ಲಿ ಕಾಣಿಸ್ಕೊಳ್ತಾರೆ. ವಂಶಿಕಾ ಅಂದರೆ ಆಗಲ್ಲ ಅವ್ರಿಗೆ, ವಂಶಿಕಾ ಅಂಜನಿ ಕಶ್ಯಪ ಅಂತ ಹೇಳ್ಬೇಕು ಅವ್ರ ಹೆಸರು.
ಹ್ಞೂ ಹೇಳ್ಬೇಕು.
ಅಷ್ಟು ಹೇಳಿದ್ರೆ ಅವ್ರು ಇವರೇ ಪಟಾಕಿ ಅಂದರೆ ಇವ್ರಿಗಿನ ಲಕ್ಷ್ಮೀ ಪಟಾಕಿ ಅವ್ರ ಮಗಳು. ಅಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಎಸ್ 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 ಎಸ್,
ಸರಿ, ಆನಂದ್ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂದರೆ ಅವ್ರ ಜೊತೆ ಇನ್ನೊಂದು ಕ್ಯಾರೆಕ್ಟರ್ ಇದೆ, ಸಿಹಿ ಕಹಿ ಚಂದ್ರು ಅವರು.
ಹ್ಞೂ ಎಸ್, ಬೊಂಬಾಟ್ ಭೋಜನ. ಈಗ
ಅಲ್ಲ ಈಗ ಅದು ಓಕೆ,
ಅದು ಅವರ ಹೇರ್ ಸ್ಟೈಲನ್ನು ನೋಡಬೇಕಿದ್ರೆ ಈ ಸಿನಿಮಾ ನೋಡಬೇಕು, ಗೌರಿ ಗಣೇಶ ನೋಡಬೇಕು.
ಹೌದು, ಇಲ್ಲ ಕೂದಲೇ ಇಲ್ಲ.
ಇಲ್ಲ
ಆಮೇಲೆ ಅವರು ನಗೋದು ಅಷ್ಟೇ ಸರ್, ಈ ಸಿನಿಮಾದ ಎಸ್ಪೆಷಲಿ ಅದೊಂದು ಆ ಕ್ಯಾರೆಕ್ಟ್ರಲ್ಲಿ ಹೆಂಗಿರುತ್ತೆ.
ಹೌದು, ಹ್ಞೂ,
ಹೌದಾ, ನಿನ್ನ ಹೆಸರೇನು? ನನ್ನ ಹೆಸರು ಎ ಗಣೇಶ್. ಎ ಗಣೇಶ್, ಎ ಅಂದ್ರೇನು? ಆನಂದರಾವ್ ಗಣೇಶ್. ಹಾ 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 ಹಾ, ಸೂಪರ್.
ಅದು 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 ಸ್ಟೈಲ್ ಅದು.
ನಿಜ ಸರ್. ಸಿಹಿ ಕಹಿ ಚಂದ್ರು ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ,
ಸಿಹಿ ಕಹಿ ಚಂದ್ರು ಹೆಸರು ಬಂದಿರೋದೇ ಸಿಹಿ ಕಹಿ ಧಾರಾವಾಹಿಯಿಂದ.
ಸಿಹಿ ಕಹಿನ ಧಾರಾವಾಹಿ.
ಹೌದು, ಧಾರಾವಾಹಿ ಅದು ಸಿಹಿ ಕಹಿ ಧಾರಾವಾಹಿ. ಅದರಲ್ಲೇ ಆ್ಯಕ್ಟ್ ಮಾಡ್ತಿದ್ದಿದ್ದು ಗೀತಾ ಅವರ ಮಿಸ್ಸಸ್. ಮಿಸ್ಸಸ್ ಆಮೇಲೆ ಆಯಿತು. ಇಬ್ಬರು ಆ್ಯಕ್ಟ್ ಮಾಡ್ತಾ ಸಿಹಿ ಕಹಿಯಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಪ್ರೇಮ ಆಯಿತು, ಮದುವೆ ಆಯಿತು, ಹೀಗೆ ಹೀಗೆ ಬಂದಿರೋದು.
ಹೌದು, ಹೆಸರಲ್ಲಿ ಮಾತ್ರ ಸಿಹಿ ಕಹಿ, ಲೈಫೆಲ್ಲ ಬರೀ ಸಿಹಿ ಸಿಹಿನೇ.
ಕಹಿ ಕಹಿ ಖಂಡಿತ ಖಂಡಿತ. ಇಲ್ಲ, ಕಹಿ ಆದ ಘಟನೆ ಏನಿದೆ, ದೊಡ್ಡ ಕಹಿ ಅದು.
ಓ,
ಸುಮಾರು ಒಂದು 3 ಕೋಟಿಯಷ್ಟು ಕಳ್ಕೊಂಡಿದ್ದಾರೆ ಅವರು. ಇದೇ ಬೊಂಬಾಟ್ ಭೋಜನ ಇದೆ. ಬೊಂಬಾಟ್ ಭೋಜನದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬಂದುಬಿಡ್ತು.
ಅದು ಅಡುಗೆ ಶೋ ಬರುತ್ತೆ
ದುಡ್ಡು ಬಂತು ಬಂತು ಬಂತು. ರವಿ ಬೆಳಗೆರೆ ಒಂದು ಕಡೆಯಲ್ಲಿ ಹೇಳ್ತಾರೆ, ನಾನು ಆ ಕಾರ್ಯಕ್ರಮ ಮಾಡಿದ ಮೇಲೆ ದುಡ್ಡು ಬರ್ತಾ ಬರ್ತಾ ಬಂತು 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 ಅಂತೇಳಿ. ಇದಕ್ಕಿಂತ ಮೊದಲು ಒಂದು ಸಣ್ಣ ವಿಷಯ ನಮ್ಮ ಡೈರೆಕ್ಟರ್ ಬಗ್ಗೆ, ಡೈರೆಕ್ಟ್ರಲ್ಲ ಸಿನಿಮಾದ ಬಗ್ಗೆ ನಾನು ಮಾತಾಡ್ಬಿಡ್ತೇನೆ.
ಗೌರಿ ಗಣೇಶ ಸಿನಿಮಾ ಬಗ್ಗೆ.
ಗೌರಿ ಸಿನಿಮಾದ ಬಗ್ಗೆ.
ಏನು ಸರ್
ಅಲ್ಲಿ ಅದು ರಿಲೀಸ್ ಆಗಲಿಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಯಿತು, ಸಿಕ್ಕಾಪಟ್ಟೆ.
ಈ ಗೌರಿ ಗಣೇಶ?
ಈ ಸಿನಿಮಾ ಇದು ಆಮೇಲೆ ಗೆದ್ದಿತ್ತು. ಏನು ತೊಂದರೆ ಆಗಿದೆ
ಡಾಕ್ಟ್ರೇ, ಯಾವುದೋ ಒಂದು ಸಸ್ಪೆನ್ಸಿಗೆ ತೊಗೊಂಬಂದು ಅಲ್ಲಿ ನಿಲ್ಸಿದ್ರಿ.
ಅಲ್ಲ, ನಾನು ಕಾಮಿಡಿ ಸಿನಿಮಾದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇದ್ದಕ್ಕಿದ್ದಾಗೆ ಸೀರಿಯಸ್ ನೆನಪಾಗ್ಬಿಡ್ತದೆ ಅದು. ಇದೇ ಗೌರಿ ಗಣೇಶ.
ಏನು ಪ್ರಾಬ್ಲಮ್ ಆಯಿತು ಡಾಕ್ಟರ್?
ಪ್ರಾಬ್ಲಮ್ ಅಂದರೆ ಸಿನಿಮಾ ಎಲ್ಲ ಕಂಪ್ಲೀಟ್ ಆಯಿತು, ರಿಲೀಸ್ ಆಗಲಿಕ್ಕೆ ರೆಡಿ ಆಯಿತು. ಅದನ್ನು ರಿಲೀಸ್ ಮಾಡ್ತಾನೆ ಅಂತ ಪಾಲ್ ಚಂದಾನಿ ಅಂತ ಒಬ್ಬ ಡಿಸ್ಟ್ರಿಬ್ಯೂಟ್ರು,
ಪಾಲ್ ಚಂದ ಎಲ್ಲೋ ಹೆಸರು ಕೇಳಿದ್ದೀನಿ ನಾನು ತುಂಬ.
ಬಟ್ ಭಾರಿ ಫೇಮಸ್ ಕನ್ನಡ ಚಿತ್ರರಂಗದಲ್ಲಿ ಹಿಡಿತದಲ್ಲಿದ್ದ ಡಿಸ್ಟ್ರಿಬ್ಯೂಟರ್ ಆತ.
ಹಾಂ,
ಅವರಿಗೆ ಸಿನಿಮಾ ತೋರಿಸ್ಬೇಕಂತಾಯಿತು. ಥಿಯೇಟ್ರಲ್ಲಿ ಅರೇಂಜ್ ಮಾಡಿದರು. ಸಿನಿಮಾ ಓಡ್ತಾ ಇದೆ ಓಡ್ತಾ ಇದೆ ಓಡ್ತಾ ಇದೆ, ರಿಯಾಕ್ಷನ್ ಇಲ್ಲ ಪಾಲ್ ಚಂದಾನಿದ್ದು. ಪಕ್ಕದಲ್ಲಿ ಕೂತ್ಕೊಂಡು ಫಣಿ ರಾಮಚಂದ್ರನಿಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಸಿನಿಮಾ ಮುಗಿದ ಕೂಡಲೇ ಎದ್ದು ಹೊರಟರು ಅವರು. ಸರ್ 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 ಸರ್, ಏನು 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 ಇದು ಸಿನಿಮಾ ಏನ್ರಿ ಇದು, ಇದು ಓಡುತ್ತಾ, ಏನಿದೆ ಇದರಲ್ಲಿ?
ಓ,
ಗಾಂಧಿನಗರದಲ್ಲಿ ಬೇಕಾದ ಮಸಾಲೆ ಇಲ್ಲ, ಫೈಟ್ ಇಲ್ಲ, ಹಾಡಿಲ್ಲ, ಸರಿಯಾದ ಹಾಡಿಲ್ಲ, ಎಂಥದ್ದಿಲ್ಲ, ಇದನ್ನು ಯಾರು ನೋಡ್ತಾರೆ? ನಾನು ಡಿಸ್ಟ್ರಿಬ್ಯೂಟ್ ಮಾಡಲ್ಲ ಅಂತ ಕೂತ್ಕೊಂಡ್ಬಿಟ್ರು. ಅಡ್ವಾನ್ಸ್ ಕೊಟ್ಟಿದ್ದಾರೆ 8 ಲಕ್ಷ. ಅಡ್ವಾನ್ಸ್ ಅಂದರೆ ಅದರ ಇದು ಪಾರ್ಟ್ನರ್ ಆಗಿ ಆಗ 8 ಲಕ್ಷ 34 ಇಯರ್ಸ್ ಹಿಂದೆ. ಅದನ್ನು ವಾಪಸ್ ಮಾಡಿ ಅಂತ ಕೂತ್ಕೊಂಡ್ಬಿಟ್ರು. ವಾಪಸ್ ಮಾಡಿ ನನಗಿದು ಸಾಹಸ ಏನು ಬೇಡ ಅಂತೇಳಿ. ಕೊನೆಗೆ ಹಾಗೆ ತಿಂಗ್ಳುಗಟ್ಟಲೆ ಎಳೀತು ಅದನ್ನು ರಿಲೀಸ್ ಆಗಲಿಕ್ಕೆ.
ಸಿನಿಮಾ ರಿಲೀಸ್ ಆಗಿಲ್ಲ, ಎಲ್ಲ ರೆಡಿ ಆಗಿದೆ, ರಿಲೀಸ್.
ಇಲ್ಲ, ಎಲ್ಲ ರೆಡಿಯಾಗಿ ರಿಲೀಸ್ ಆಗಲಿಕ್ಕೆ ಈ ಮನುಷ್ಯನೇ ಪ್ರಾಬ್ಲಮ್. ಇನ್ನೊಬ್ಬರು ಯಾರೋ ಪುಣ್ಯಾತ್ಮರು ಬಂದರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಬಂದು ನಾನು ಮಾಡ್ತೀನಿ ಅಂತೇಳಿದರು. ಸೊ ಇವರಿಗೆ ಕೊಡಬೇಕಾದ ದುಡ್ಡನ್ನು ಕೊಟ್ಟರು, ಅವರು ರಿಲೀಸ್ ಮಾಡಿದರು. ರಿಲೀಸಿಗೆ ಥಿಯೇಟ್ರ್ ಸಮಸ್ಯೆ ಆಯಿತು.
ಯಾಕೆ ಸರ್?
ಥಿಯೇಟ್ರ್ ಇಲ್ಲ ಆಗ, ಹಿಂದಿ ಸಿನಿಮಾದ ದರ್ಬಾರಾಗ ಎಲ್ಲ ಕನ್ನಡಕ್ಕೆ ಒಂದು ವಾರ 2 ವಾರ ಹೆಚ್ಚೆಂದರೆ.
ಓ
ಮತ್ತು ಇನ್ನು ಹೇಳ್ತಾ, ಈ ಸಿನಿಮಾ ಹಿಂದಿ ಸಿನಿಮಾ ಇಲ್ಲದಿದ್ದರೂ ಕೂಡ 2 ವಾರ ಕೊಡೋದು. ಅದಂತ ಸೌದಾಗರ ಅದು ಯಾವುದೋ ಒಂದು ಸಿನಿಮಾ ಬರುತ್ತೆ, ಅದಕ್ಕೆ ನಾವು ಒಪ್ಕೊಂಡ್ಬಿಟ್ಟಿದೆ, ಅಗ್ರಿಮೆಂಟ್ ಆಗಿಬಿಟ್ಟಿದೆ, ಇದನ್ನು 2 ವಾರ ಓಡಿಸ್ಲಿಕ್ಕೆ ಸಾಧ್ಯ ಅಂತೇಳಿ. ಇಡೀ ಇದು ಗಾಂಧಿನಗರ ಸುತ್ತಾಡಿ ಆಯಿತು, KG road ಚಿತ್ರಮಂದಿರ ಎಲ್ಲ ಹೋಗಿ ಆಯಿತು, ಯಾವ ಸಿಗಲ್ಲ. ಕೊನೆಗೆ ಸಂತೋಷ್ ಥಿಯೇಟ್ರ್ ಬಂತು. ಇವರಿಗೆ ಭಯ ಶುರುವಾಯಿತು. ಸಂತೋಷ ಅದು ಹಡಗು, ಅದು ಜನ ತುಂಬಿಸೋದು ಹೇಗೆ? ಇಲ್ಲಿ ಬೇರೆ ಸಿನಿಮಾದ ಅದು ಇಲ್ಲ ಇದಿಲ್ಲ ಅಂತ ಎದುರಿಸಿಬಿಟ್ಟಿದ್ದಾರೆ ಪಾಲ್ಚಂದಾನಿ.
ಹೌದು,
2 ವಾರಕ್ಕೆ ಕೊಡ್ತೀವಿ ಥಿಯೇಟ್ರನ್ನು, 2 ವಾರದ ನಂತರ ಒಂದು ಹಿಂದಿ ಸಿನಿಮಾಕ್ಕೆ ಕಮಿಟ್ ಆಗಿದೆ, ಆ ಕಾರಣಕ್ಕಾಗಿ ಇದನ್ನು ತೆಗಿಲೇಬೇಕಾಗುತ್ತೆ ಅಂತೇಳಿ. ನೋಡೋಣ, ದೇವರಿದ್ದಾನೆ, ಗಣೇಶ ಇದ್ದಾನೆ ಅಂತೇಳಿ ರಿಲೀಸ್ ಮಾಡಿದರು. ಫಸ್ಟ್ ಶೋಗೆ ಇವರು ನಂಬಲಿಕ್ಕೆ ಅಲ್ಲ, ಯಾವುದೋ ಹೋಟೆಲ್ನ ಕೂತ್ಕೊಂಡಿದ್ದಾರೆ, ಸರ್ ಹೌಸ್ಫುಲ್ ಅಂತೇಳಿ ಬಂದುಬಿಡ್ತಾರೆ. ಯಾವ ಪ್ರಚಾರ ಅದು ಇದು ಏನಿಲ್ಲದೆ ಸುಮ್ಮನೆ ಜನ ಬಂದು ನುಗ್ಗಿ ನೋಡಿಬಿಟ್ರು. ಸಂತೋಷ ಥಿಯೇಟ್ರಲ್ಲಿ ಹೌಸ್ಫುಲ್ ಆಗೋದಿದೆಯಲ್ಲ, ಅದು ಪರಮ ಆಶ್ಚರ್ಯ. ಸೊ ಹಾಗೆ ಅದಾದ್ದು ಅವರು ಮತ್ತೆ 2 ವಾರ ಎಕ್ಸ್ಟೆಂಡ್ ಮಾಡಿದರು. ಸಿನಿಮಾ ಓಡ್ತಾ ಇದೆ, ಹೌಸ್ಫುಲ್ ಆಗ್ತಾಯಿದೆ, ಇನ್ನೂ 2 ಈ ಥರ ಮಾಡಿ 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 ಅದು 100 ಡೇಸ್ ಓಡ್ಬಿಡ್ತು.
100 ಡೇಸ್
ಒಬ್ಬ ನುರಿತ ಡಿಸ್ಟ್ರಿಬ್ಯೂಟ್ರು ಒಂದು ಸಿನಿಮಾದ ಬಗ್ಗೆ ಇಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡಿ ಎಷ್ಟು ಹೆದರಿರ್ಬೇಕು ಈ ಫಣಿರಾಮಚಂದ್ರ. ಆಮೇಲೆ ಅನಂತ್ನಾಗ್ ಪುಸಲಾಯಿಸಲಿಕ್ಕೆ ನೋಡಿದರು, ಕೇರ್ ಮಾಡಲಿಲ್ಲ. ಇಲ್ಲ ದುಡ್ಡಿನ ವಿಚಾರ ಇದು, ನಾನು ಅದಕ್ಕೆ ಇಲ್ಲ ಅಂತೇಳಿ. ಹಾಗೆ ಒಂದು ಸಿನಿಮಾ ಗೆಲ್ಲಬೇಕು ಅಂತ ಇದ್ದರೆ, ಗೆಲ್ಲುವಂಥ ಕಮಾಡಿಟಿ ಅಂದರೆ ಕಂಟೆಂಟ್ ಇದ್ದರೆ ಅದು ಯಾವ ರೀತಿಯಲ್ಲಿ ಬೇಕಾದ್ರೆ ಗೆಲ್ತದೆ ಅಂತ ಹೇಳೋದಕ್ಕೆ ಈ ಗೌರಿ ಗಣೇಶ ಸಾಕ್ಷಿ.
ಅಂದರೆ ಎಷ್ಟು ಸರ್ ಇಶ್ಯೂ, ಎಂಥ ಒಳ್ಳೆ ಸಿನಿಮಾ, ಅಷ್ಟು ತಿಳ್ಕೊಂಡಿರೋಂಥವ್ರು
ಅದರ ಮಧ್ಯೆ ಅವರು ಒಂದು ಕಾಮೆಂಟ್, ಅದು ಭಾರಿ ಇರಿಟೇಟ್ ಆಯಿತು ಯಾರಿಗೆ, ನಮ್ಮ ಫಣಿ ರಾಮಚಂದ್ರನಿಗೆ.
ಫಣಿ ರಾಮಚಂದ್ರ.
ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಸಿನಿಮಾ ಓಡ್ತಾ ಇತ್ತಂತೆ, ಯಾವುದೋ ಕನ್ನಡ ಸಿನಿಮಾ. ಅದರಲ್ಲಿ ಅಂಬರೀಷ್ ಮತ್ತು ಎರಡು ಕ್ಯಾರೆಕ್ಟರ್, ನಾಯಕ ನಾಯಕಿ ಮಳೆಯಲ್ಲಿ ನೆನೆಯುವ ಒಂದು ಹಾಡಿದೆ. ಇಲ್ಲಿ ಅನಂತ್ನಾಗ್ ಮತ್ತು ವಿನಯ್ ಪ್ರಸಾದ್ಗೆ ಮಳೆಯಲ್ಲಿ ಹಾಡು ಸೇರಿಸಿ ಅಂತೇಳಿ ನಂಬ್ತೀವಿ, ಇದೆಲ್ಲ ನಡೆದಿರೋದು. ಫಣಿ ರಾಮಚಂದ್ರ ಹೇಳ್ತಾ ಇರೋದು, ಸೇರಿಸಿ ಹಾಡು ಸೇರಿಸಿ ಅಂತೇಳಿ ಹೇಳಿದರು. ನಾನು ಏನು ಮಾಡೋದು ಗೊತ್ತಾಗಿಲ್ಲ, ಇದು ಅವ್ರನ್ನ ಖರ್ಚು ಕೊಡೋದೇ ಒಳ್ಳೆಯದು ಅಂತೇಳಿ ಖರ್ಚು ಕೊಡಿದ ಹಾಗೆ.
ಕೊನೆಗೆ ಆ ಡಿಸ್ಟ್ರಿಬ್ಯೂಟರ್ ಬಿಟ್ಟು ಬೇರೆ ಡಿಸ್ಟ್ರಿಬ್ಯೂಟರ್ ಬಂದು ಅವ್ರು ತೊಗೊಂಡು.
ಹೌದೌದು, ಬಂದು ರಿಲೀಸ್ ಮಾಡಿ ಅದು ಸೂಪರ್ ಹಿಟ್ಟಾಗಿ ಎಲ್ರಿಗೂ ದುಡ್ಡು ಬಂತು.
ಸರ್, ಆಗಿನ ಕಾಲದಲ್ಲಿ ಬಜೆಟಲ್ಲಿ ಎಷ್ಟಿರ್ಬೋದು ಸರ್ ಈ ಥರ ಸಿನಿಮಾಗಳು?
ಏನು ಇಚ್ಛೆ ಇದೆ, ತುಂಬ ತುಂಬ ಕಮ್ಮಿ. ಅದೆಲ್ಲ ಎಲ್ಲ ಸಾವಿರಗಟ್ಟಲೆ ಅವರು ಯಾರು ಹೀರೋಗೆ ಹೀರೋಯಿನಿಗೆ ಎಲ್ಲ ಕೊಡುವಂಥ ಸಾವಿರಗಟ್ಟಲೆ ಅಷ್ಟೇ ಅಷ್ಟೇ ಅಷ್ಟೇ, ಸಾವಿರ ಸಾವಿರಗಟ್ಟಲೆ.
1000 ರೂಪಾಯಿ ಇತ್ತು. ಬಟ್ ಬೇರೆ ಪಾತ್ರಗಳಿಗೆಲ್ಲ
ಇಲ್ಲ, ಅಷ್ಟೇ, ತುಂಬ ಕಮ್ಮಿ, ತುಂಬ ಕಮ್ಮಿ.
ಅಷ್ಟೇ. ಅಂದರೆ ಇದೆಲ್ಲ ಒಂದು
ಒಟ್ಟು ಈಗ 8 ಲಕ್ಷ ಹಾಕಿರೋದು ಯಾರು, ಪಾಲ್ ಚಂದಾನಿ. 8 ಲಕ್ಷ ಅಂದರೆ ಅದರ ಅರ್ಧ, ಒಂದು 16, 15, 20 ಲಕ್ಷದಲ್ಲಿ ಸಿನಿಮಾ ಮುಗಿದಿರ್ತದೆ ಅಷ್ಟೇ.
20 ಲಕ್ಷ ಆಗಿನ ಕಾಲದಲ್ಲಿ.
ಊಹಿಸ್ಲಿಕ್ಕೆ ಸಾಧ್ಯನಾ? ಈಗ ಕೋಟಿಗಟ್ಟಲೆ ನಾವು ಮಾತಾಡ್ತಿದ್ದೀವಿ ಸಿನಿಮಾದ ಬಗ್ಗೆ. 20 ಲಕ್ಷದಲ್ಲಿ ಮುಗಿದಿರ್ತದೆ, 20-25 ಲಕ್ಷ ಆಗಿರ್ಬೋದೇನೋ.
ಅಂದರೆ ಇದೆಲ್ಲ ಒಂಥರ ಆಗಿನ ಕಾಲದಲ್ಲಿ ಒಂಥರ ಲೋ ಬಜೆಟ್ ಸಿನಿಮಾಗಳ ಸರ್ ಇವೆಲ್ಲ.
ಹೌದು ಹೌದು, Low budget, low budget.
Okay, so low budget cinema ಮಾಡಿ ಗೆಲ್ಲಿಸಿದಂಥ ಹಿರಿಮೆ ಫಣಿ ರಾಮಚಂದ್ರ ಅವ್ರಿಗೆ.
ಹ್ಞೂ, ರಾಮಚಂದ್ರ ಅವ್ರಿಗೆ ಕಂಟೆಂಟ್ ಮೇಲೆ ವಿಶ್ವಾಸ ಇತ್ತು, ಜನ ನೋಡ್ತಾರೆ ಅಂತೇಳಿ. ಏನು ಅಂಗಡಿಯಲ್ಲಿ ಪರ್ಚೇಸ್ ಮಾಡೋದು, ಅದರಲ್ಲೇ ಆಡಿಯನ್ಸ್ ಜುಟ್ಟು ಹಿಡ್ಕೊಂಬಿಟ್ರು.
ಹೌದಾ? ಹೌದು
ಆಡಿಯನ್ಸನ್ನು ಜುಟ್ಟು ಹಿಡಿಯೋಂದ್ರೆ ಅವರನ್ನು ಗಮನ ನಮ್ಮ ಕಡೆ ಸೆಳೆದು ಹಾಗೆ ಸೆಳೆದುಬಿಟ್ರು, ಅದು ಗೆದ್ದುಬಿಡ್ತದೆ.
ಸರ್. ಗಣೇಶನ ಬಗ್ಗೆ ಮಾತಾಡಿ ಗೌರಿ ಬಗ್ಗೆ ಮಾತಾಡಿ ಅಂತ ತಪ್ಪಾಗತ್ತೆ.
ಹ್ಞೂ ಹ್ಞೂ
ಶ್ರುತಿ ಅವರು ಆ ಪಾತ್ರ ಅಂದರೆ ಹೇಳ್ಕೊಡುವಂಥ ದೊಡ್ಡ ಪಾತ್ರ ಅಲ್ಲ, ತುಂಬ ಚಿಕ್ಕ ಪಾತ್ರ.
ಅಲ್ಲ, ಬಟ್ ಇಡೀ ಸಿನಿಮಾದ ಬೇಸ್ ಅದೇ ಶ್ರುತಿ ಪಾತ್ರನೇ.
ಬೇಸ. ಹೌದು, ಗೌರಿ ಹಾಗೂ ಗಣೇಶ್ ಅಂದ್ರೆ ಬೇಸು.
ಹೌದು,
ಸೊ ಇದರಲ್ಲಿ ಶ್ರುತಿ ಅವರ ಪಾತ್ರದ ಬಗ್ಗೆ ನೀವು ಮಾತಾಡೋದಾದ್ರೆ ಸರ್?
ಎಸ್. ಇಲ್ಲ, ಆಗ ಆರಂಭದ ದಿನಗಳು ಶ್ರುತಿ ಸಿನಿಮಾ ಹಾಕಿದ್ದು ಫಸ್ಟ್ ಫಿಲ್ಮ್ ದ್ವಾರಕೀಶ್ ಅವ್ರದ್ದು. ಮತ್ತು ಅದರಲ್ಲಿ ಒಂದು 2-3 ಹೀರೋಗಳು, ಸುನಿಲ್ ಅವರೆಲ್ಲ ಆ್ಯಕ್ಟ್ ಮಾಡಿರುವಂಥ ಸಿನಿಮಾ. ಇಲ್ಲಿ ಬಂದರೆ ಅದು ಬಹುಶಃ ಆಕೆಗೆ ಮಾಡಬೇಕು, ಅನಂತ್ನಾಗ್ ಜೊತೆ ಮಾಡಬೇಕು ಎಂಬ ಆಸೆಯಿಂದ ಮಾಡಿರಬೇಕು ಅಂತ ಕಾಣುತ್ತೆ. ಅಂಥ ಮಹತ್ವದ ಇಲ್ಲ ಅಲ್ಲದಿದ್ದರೂ ಕೂಡ ಮಹತ್ವಪೂರ್ಣವಾದ ಪಾತ್ರನೇ ಅದು.
ನಿಜ,
ಎರಡನ್ನೂ ನಾವೇ ಹೇಳಬೇಕಾಗ್ತದೆ.
ಹೌದು
ಅದು ಮಧ್ಯದಲ್ಲಿ ತೀರ್ಕೊಳ್ಳುವಂಥ ಒಂದು ಕ್ಯಾರೆಕ್ಟರ್ ಅದು ಅಲ್ವಾ?
ಹೌದು.
ಆ ಕಾರಣಕ್ಕಾಗಿ ಅದನ್ನು ಒಪ್ಕೊಳ್ಳೋದ ಬೇಡ ಅಂತ ಒಂದು ಸಣ್ಣ ಕನ್ಫ್ಯೂಷನ್ ಇದ್ದರೂ ಕೂಡ ದೊಡ್ಡ ಪ್ರೊಡಕ್ಷನ್, ಅನಂತ್ನಾಗ್ ಇದ್ದಾರೆ, ಉಳಿದ ಎಲ್ಲ ತಾರೆಯರು ಯಾರು, ಮುಖ್ಯಮಂತ್ರಿ ಚಂದ್ರು, CK Chandru ಅವರೆಲ್ಲಿದ್ದಾರೆ. ಆ ಕಾಲದಲ್ಲಿ ಅವರೆಲ್ಲ ದೊಡ್ಡ ಆರ್ಟಿಸ್ಟ್ಗಳು. ನಂದು ಏನೋ ಇರುತ್ತೆ ಅಂತೇಳಿ ಆ್ಯಕ್ಟ್ ಮಾಡಿದ್ದು ಸಕ್ಸಸ್ಫುಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಂದರೆ ಅವರ ಒಂದು ಡೈರಿ ಸಿಗತ್ತೆ ಅನಂತ್ನಾಗ್ ಅವ್ರಿಗೆ, ಅದೇ ಹಾಸ್ಪಿಟ್ಲಲ್ಲಿ.
ಹ್ಞೂ, ಎಸ್.
ಆ ಡೈರಿ ಓದ್ತಾ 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 ಅವರ ಒಂದು ಕಥೆನೇ ಆಚೆ ಬರುತ್ತೆ.
ಈ ರೀತಿ ಮಾಡಿದರೆ ಹೇಗಾಗ್ಬೋದು ಅಂತೇಳಿ ಪ್ಲ್ಯಾನೆಲ್ಲ ಮಾಡಲಿಕ್ಕೆ ಶುರು ಮಾಡೋದು ಅಲ್ಲಿಂದ.
ಕರೆಕ್ಟು. ಆ್ಯಂಡ್ ಎಲ್ಲಿ ಸರ್ ಇದೆಲ್ಲ ಈ ಡೈರಿ ಓದಿದ್ಮೇಲೆ ಅವ್ರ ಮೇಲೆ ಒಂದು ಸಿನಿಮಾ ಮಾಡ್ತಾರೆ ಯಾರೊಬ್ರು ಡೈರೆಕ್ಟ್ರು ಅಂತ ಗೊತ್ತಾಗುತ್ತೆ ಅವರಿಗೆ.
ಹೌದು
ಯಾರು ಮತ್ತೆ ಫಣಿ ರಾಮಚಂದ್ರ ಅವ್ರು ಬರ್ತಾರೆ ಸಿನಿಮಾದಲ್ಲಿ. ಇವ್ರು ಹೋಗ್ಬಿಟ್ಟು ಅನಂತ್ನಾಗ್ ಅವ್ರು ಹೋಗಿ ಅವ್ರ ಹತ್ರ.
ಹೌದು, ಟೈಟ್ಲ್ ಕಾರ್ಡೇ ಹಾಕಿಬಿಡ್ತಾರಲ್ಲ ಡೈರೆಕ್ಟರ್ ಯಾರು ಅಂತ ಹೇಳುವಾಗ.
ಕರೆಕ್ಟು. ಅದು ಇಲ್ಲಿ ಆಲ್ಮೋಸ್ಟ್ ಎಷ್ಟೋ ಸಿನಿಮಾ ಶುರುವಾಗಿ ಎಷ್ಟೋ ನಿಮಿಷಕ್ಕೆ ಅವರ ಹೆಸರು ತೋರಿಸ್ತಾರೆ, ಡೈರೆಕ್ಟರ್ ಹೆಸರು ಅಲ್ಲಿ.
ನಿಮಿಷ. ಹೌದು, ಎಸ್ ಎಸ್ ಎಸ್
ಸೊ ಅಲ್ಲಿ ಹೋಗಿ ಅವ್ರ ಸ್ಕ್ರಿಪ್ಟ್ ಇಸ್ಕೊಂಡ್ಬರ್ತಾರೆ.
ಎಸ್,
ಅರ್ಧ ಕತೆ ಫಣಿ ರಾಮಚಂದ್ರ ಅವ್ರು ಬರೆದಿದ್ದಾರೆ, ಇನ್ನು ಅರ್ಧ ಕತೆ ನಾನು ಬರಿತೀನಿ ಈಗ ಅಂತ ಹೇಳಿ ಅನಂತ್ನಾಗ್ ಅವ್ರು ಕೂತ್ಕೊಳ್ತಾರೆ.
ಹೌದು, ಅದು ಶುರು ಮಾಡೋದು ಹಾಗೆ.
ಅಲ್ಲಿಂದ ಈ ಒಂದು ಪಾತ್ರ ಪರಿಚಯ ಆಗತ್ತೆ master Anand ಅವ್ರದ್ದು ಎಲ್ಲ.
Yes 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 yes.
ಅಂದರೆ ಸ್ಟೋರಿ ಹೋಗೋ ಲೆವೆಲು ಸರ್, ಅಲ್ಲಿ ತನಕ ಒಂದು ಎಮೋಷನಲ್ ಟಚ್ ಅನ್ನೋದು ಇರಲ್ಲ, ಫುಲ್ಲಿ ಒಂದು ಕಾಮಿಡಿ ಇರುತ್ತೆ, ಒಂದು ಫನ್ ವೇಲ್ ನೋಡ್ಕೊಂಡು ಹೋಗ್ತಾ ಇರುತ್ತೆ ಒಂದು ಸ್ಟೋರಿ.
ಹ್ಞೂ,
ಆದರೆ ಯಾವಾಗ ಈ ಶ್ರುತಿ ಅವ್ರ ಕ್ಯಾರೆಕ್ಟ್ರು ಎಂಟ್ರ್ ಆಗುತ್ತೆ, ಅದೊಂದು ಸಾಂಗ್ ಬರುತ್ತೆ ಸರ್.
ಇಂಟರ್ವಲ್ ಟೈಮ್ಗೆ. ಆ ಒಂದು ಸಾಂಗಲ್ಲೇ ಇಡೀ ಶ್ರುತಿ ಅವರ ಒಂದು ಜೀವನ, ಲೈಫ್ ಸ್ಟೋರಿ ಏನಿದೆ, ಅದು ಏನೇನು ಆಗಿತ್ತು ಅಲ್ಲಿ ತನಕ, ಅದನ್ನೆಲ್ಲ ಒಂದು ಸಾಂಗಲ್ಲಿ ಕಟ್ಕೊಟ್ಬಿಡ್ತಾರೆ. ಆ್ಯಂಡ್ ನಾವು ನೋಡಿದಾಗ ಆ ಸಾಂಗು ಬೇಜಾರು ಅನ್ಸಲ್ಲ, ಜೊತೆಗೆ ಆ ಸ್ಟೋರಿ ಏನಿದೆ ಅವರ ಲೈಫ್ ಸ್ಟೋರಿ ಅದು ಕೂಡ ನಮ್ಗೆ ಅರ್ಥ ಆಗ್ಬಿಡುತ್ತೆ ಅದೊಂದು ಸಾಂಗ್ ನೋಡ್ತಾ.
ಅರ್ಥ.
ಇದೊಂದು ಒಂದು ಕ್ರಿಯೇಟಿವ್ ವೇ ಅಲ್ವಾ ಸರ್ ಇದು?
ಹೌದು, ಖಂಡಿತ
ಒಂಥರ ಕ್ರಿಯಾಶೀಲ ವಸ್ತು ಅದು.
ಹೌದು. ಸಾಂಗ್ನಲ್ಲೇ ಇನ್ಸಿಡೆಂಟ್ಗಳನ್ನು ಪ್ರಾಜೆಕ್ಟ್ ಮಾಡ್ತಾ ಹೋಗೋದು.
ಹೌದು, ಅವ್ರ ಲೈಫಲ್ಲಿ ಏನೇನಾಗಿತ್ತು, ಆ ಎಷ್ಟು ಜನ, 3 ಜನ ಬಂದಿರು, ಯಾರ 3 ಜನ ಅವ್ರ ಲೈಫಲ್ಲಿ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಎಸ್, ಲೈಫಲ್ಲಿ ಏನಾಯ್ತು ಅಂತೇಳಿ ಅದ್ರ ಬಗ್ಗೆನೇ ಕಾಮೆಂಟ್ ನಮ್ಮ ಪಾಲ್ ಚಂದಾನಿಯವ್ರದ್ದು, ಡಿಸ್ಟ್ರಿಬ್ಯೂಟರ್ದು, ಒಂದು ಹಾಡು ಸರಿಯಾಗಿಲ್ಲ ಅಂತೇಳಿ. ಅದು ಈಗ ನೋಡಿದರೆ ಹೌದು ಅಂತ ಅನ್ಸುತ್ತೆ. ಬಟ್ ಅದೇ ಸಮಸ್ಯೆ ಅಲ್ಲ, ಇಲ್ಲಿ ಸಮಸ್ಯೆ ಇರೋದು ಡಿಸ್ಟ್ರಿಬ್ಯೂಟ್ರದ್ದೇ.
ಹಂಗಂತಲ್ಲ ಸರ್ ಇವಾಗ. ಹೌದು, ಅಂದರೆ ಅವರ ಒಂದು ಅದೇನಂತ ಅವ್ನ ಟೇಸ್ಟ್ ಇರುತ್ತಲ್ಲ, ಈ ಸಿನಿಮಾ ಹಿಂಗೆ ಬರಬೇಕು, ಅವಾಗ ಈ ಸಿನಿಮಾ ಓಡುತ್ತೆ, ಆ ಜನರೊಂದು ನಾಡಿ ಮಿಡಿತ ಅರ್ಥ ಮಾಡ್ಕೊಂಡಿರ್ತಾರೆ ಅವರು ಕೂಡ ಡಿಸ್ಟ್ರಿಬ್ಯೂಟರ್ ಆಗಿ.
ಹೌದು
ಅವ್ರು ಅರ್ಥ ಮಾಡ್ಕೊಂಡು ತುಂಬ ಮುಖ್ಯ ಅಲ್ವಾ ಡಿಸ್ಟ್ರಿಬ್ಯೂಟರ್ ಆಗಿ.
ಹೌದೌದು. ಅಂದರೆ ಗಾಂಧಿನಗರದ ಮಸಾಲೆ ಇಲ್ಲ ಅಂತ, ಗಾಂಧಿನಗರದವರು ಏನು ಕೇಳ್ತಾರೋ ಅದು ಯಾವುದೂ ಇಲ್ಲ ಇದರಲ್ಲಿ. ನಾನು ಹೇಗೆ ಡಿಸ್ಟ್ರಿಬ್ಯೂಷನಿಗೆ ತಗೊಳ್ಳಿ, ಆಲ್ರೆಡಿ 8 ಲಕ್ಷ ಹಾಕಿದ್ದೇನೆ, ವಾಪಸ್ ಕೊಟ್ಬಿಡಿ, ಸಿಂಪಲ್ ಅದು ವ್ಯವಹಾರ. ಗೆದ್ದ ಮೇಲೆ ಏನು ಯೋಚನೆ ಮಾಡಿರ್ಬೋದು ಅಂತ ತುಂಬ ಜನ ಅಂತ ಸಾಕಷ್ಟು ಇನ್ಸಿಡೆಂಟ್ಗಳಿದೆ.
ಅಲ್ಲೋ ಕರೆಕ್ಟ್. ಗೆದ್ದ ಮೇಲೆ ಅವಾಗ ಕೈ ಸುಟ್ಕೊಂಡಂಗೆ ಆಯ್ತಲ್ಲ ಅಂತ ಅನ್ಸಿರುತ್ತೆ
ಹೌದೌದು, ನಾನು ತೊಗೋಬೇಕಿತ್ತು ಅಂತೇಳಿ.
ಇರ್ಲಾರ್ದೆ. ಡಾಕ್ಟರ್, ಹಾಗೆ ಇನ್ನೊಂದು ಮಾತು ಹೇಳ್ತಿದ್ರಿ ನೀವಾಗಲೇ, ಸಿಹಿ ಕಹಿ ಚಂದ್ರು ಅವ್ರದ್ದು. ನಾನು ಹೇಳಿದೆ ಅವರು ಹೆಸರಲ್ಲಿ ಮಾತ್ರ ಸಿಹಿ ಕಹಿ, ಆದರೆ ಅವ್ರ ಜೀವನ ಪೂರ್ತಿ ಸಿಹಿ ಸಿಹಿನೇನಾ ಅಂತ.
ಇಲ್ಲ ಇಲ್ಲ,
ಆದರೆ ನೀವು ಹೇಳಿದ್ರಿ ಸಿಹಿಗಿಂತ ಜಾಸ್ತಿ ಕಹಿ ಅಂತ. ಇದು ಯಾಕೆ, ಏನಾಗಿದೆ ಅವ್ರ ಲೈಫಲ್ಲಿ? ಎಷ್ಟು ಸೂಪರ್ ಆಗಿದ್ದಾರೆ ಈಗಲೂ ಕೂಡ, ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ಡಾಕ್ಟ್ರೆ, ಸಿಹಿ ಸಿಹಿ ಚಂದ್ರು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀವು ಹೇಳ್ತಾ ಇದ್ದೀರಾ ಸಿಹಿ ಕಹಿ ಚಂದ್ರು.
ಕಹಿ ಚಂದ್ರು, ಸಿಹಿ ಕಹಿ ಚಂದ್ರು ಅವರ ಹೆಸರು. ಸಿಹಿ ಕಹಿ ಧಾರಾವಾಹಿಯಲ್ಲಿ ಮಾಡಿರೋದಕ್ಕೆ ಆ ಹೆಸರಿನ ಜೊತೆ ಅಂಟಿಸ್ಕೊಂಡು ಬಂದಿರೋದು ಸಿಹಿ ಕಹಿ ಚಂದ್ರು ಗುರುತಿಗೆ, ಚಂದ್ರು ಅಂತ ಸಾಕಷ್ಟು ಜನ ಇದ್ದಾರೆ ಅಂತೇಳಿ.
ಹೌದು,
ಅಲ್ಲಿ ಗೀತಾ ಅಂತ ಅವರ ಮಿಸಸ್, ಆಗ ನಟಿ, ಬರೀ ನಟಿ, ಸಿಹಿ ಕಹಿ ಗೀತಾ ಅಂತೇಳಿ ಅವರ ಮಿಸಸ್. ಆಮೇಲೆ ಕೂಡ ಸಿಹಿ ಕಹಿ ಚಂದ್ರು, ಸಿಹಿ ಕಹಿ ಗೀತಾ ಮದುವೆ ಆಗಿರೋದು. ಆ ಕಾರ್ಯಕ್ರಮ ಒಂದು ಶುರು ಮಾಡಿದ್ರಲ್ಲ,
ಅಡುಗೆ ಪ್ರೋಗ್ರಾಮ್ ಒಂದು,
ಅಡುಗೆ ಪ್ರೋಗ್ರಾಮ್, ಅದು ಮಾಡಿದಾಗ ಅವರಿಗೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಬಂತು, ಹೆಚ್ಚು ಬಂತು, ಅನಿರೀಕ್ಷಿತವಾದ ಧನಲಾಭ ಆಯಿತು. ಸೊ ಅದನ್ನು ಬೇರೆ ಇನ್ವೆಸ್ಟ್ ಮಾಡೋಣ ಅಂತ ಯೋಚನೆ ಮಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟು, ಆ ಅಡುಗೆಗೆ ಸಂಬಂಧಪಟ್ಟು ಏನೇನು ಅವರು ಮಾಡ್ತಾಯಿದ್ರು ಆ ಪ್ರೊಡಕ್ಷನನ್ನು ಒಂದು ಫ್ಯಾಕ್ಟ್ರಿ ಓಪನ್ ಮಾಡಲಿಕ್ಕೆ ಯೋಚನೆ ಮಾಡಿದರು.
ಅಂದರೆ ಅಡುಗೆ ಫ್ಯಾಕ್ಟ್ರಿನ, ಫುಡ್ ಫ್ಯಾಕ್ಟ್ರಿ ಅದೊಂದು.
ಹೌದೌದು ಹೌದು, ಆ ಫುಡ್ ಅದೇ ಅವರು ಏನೋ ಮಾಡ್ತಾರೆ, ಅಡುಗೆ ಹೇಗೆ ಮಾಡ್ತಾರೆ ಅಂತೇಳಿ ಅದರ ಫ್ಯಾಕ್ಟ್ರಿ.
ಹಾಂ, ಓಕೆ.
ಸೊ ಅದಕ್ಕೆ ಡಿಮಾಂಡ್ ಇರಬೇಕು. ಪುಸ್ತಕ ಮಾಡಿದರು, ಫಸ್ಟ್ ಬುಕ್ ಮಾಡಿದರು, ಅದು ಎಲ್ಲ ಹೋಟೆಲ್ನಲ್ಲಿ ಇಟ್ಟಿದ್ದರು, ಅಂದರೆ ಕೌಂಟರ್ನಲ್ಲಿ. ಅದು ಸೇಲಾಯಿತು. ಸೊ ಅದರಲ್ಲೂ ದುಡ್ಡು ಬಂತು. ಈವಾಗ ಅದನ್ನು ಫ್ಯಾಕ್ಟ್ರಿ ಓಪನ್ ಮಾಡಿದರೆ ಖಂಡಿತ ಜನ ಸ್ವೀಕರಿಸ್ತಾರೆ, ಅದನ್ನು ಪರ್ಚೇಸ್ ಮಾಡ್ತಾರೆ ಅಂತ ಒಂದು ಐಡಿಯಾ ಹಾಕ್ಕೊಂಡು ಫ್ಯಾಕ್ಟ್ರಿ ಓಪನ್ ಮಾಡಿದರು.
ಆವರೆಗಿನ ಅಷ್ಟು ಸಂಪಾದನೆ ಸುಮಾರು 2 ಕೋಟಿ 78 ಲಕ್ಷ ಅವರು ಹೇಳಿದ ಪ್ರಕಾರ ಅಷ್ಟು ಸಂಪಾದನೆಯನ್ನು ಅದಕ್ಕೆ ಹಾಕಿದರು.
ಓ,
ಹಾಕಿ ಶುರು ಮಾಡಿದರು, ನಡೀಲಿಲ್ಲ,
ಲಾಸು.
ಅಷ್ಟು ಲಾಸ್ ಆಯಿತು.
ಓ,
ಅಷ್ಟು ಲಾಸ್ ಆದಾಗ ಬೇರೆ ಏನು ಮಾಡಬೇಕಂತ ಗೊತ್ತಾಗಿಲ್ಲ ಅವರಿಗೆ. ಸೀದಾ ದೇವಸ್ಥಾನಕ್ಕೆ ಹೋದರು. ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾಯಿದ್ದಾರೆ ದೇವಿ. ಪ್ರಾರ್ಥನೆ ಮಾಡುವಾಗ ಅದು ಒಂದೊಂದೇ ದಾರಿ ಇರೋದು, ದೇವರನ್ನು ಪ್ರಾರ್ಥಿಸ್ಕೊಳ್ಳೋದಷ್ಟೆ. ಆಗ ಒಂದು ಕರೆ ಬರ್ತದೆ ಅವರಿಗೆ, ಇನ್ನೊಂದು ಕಾರ್ಯಕ್ರಮ ಮಾಡಿಕೊಡಿ ಅಂತೇಳಿ. ಅಂಥದ್ದೇ ಆ ತಕ್ಷಣ ಇದನ್ನು ಬಿಟ್ಬಿಟ್ರು, ಅದನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಕಾರ್ಯಕ್ರಮ ಅಷ್ಟೇ ಸಕ್ಸಸ್ ಆಯಿತು. ಅದರಿಂದ ಸಾಲ ತೀರಿಸಿದರು.
ಹ್ಮ್.
ಇದು ಸಾಲ ಆಗಿ ಉಳಿಯಿತು ಅಂದರೆ ಸಂಪಾದನೆಗೆ. ಅದರ ಜೊತೆ ಒಂದಷ್ಟು ಸಾಲ ಮಾಡಿದರು. ಅದೆಲ್ಲ ಮುಗಿಸ್ಕೊಟ್ಟು ಈಗ ಆರಾಮಾಗಿದ್ದಾನೆ. ಈ ಸಿಹಿ ನೀ ಹೇಳಿದೇನು ಸಿಹಿ ಸಿಹಿ ಆಗಿದ್ದಾರೆ ಲೈಫ್.
ಸಿಹಿ ಸಿಹಿ ಚಂದ್ರು.
ಕಹಿ ಘಟನೆ ನನ್ನ ಹತ್ರ ಹೇಳ್ತಾ, ಅವರಿಗೆ ಎಲ್ಲೂ ಹೇಳಿರಲಿಲ್ಲ ಅದನ್ನು. ಅದು ನನ್ನ ಹತ್ರ ಹೇಳ್ತಾ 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 ಅಳು ಅಳು ಬರಂಗಾಯ್ತು ಅವರು. ಅಂದರೆ ಅಪರೂಪದಲ್ಲಿ ಅಷ್ಟೆಲ್ಲ ದುಡ್ಡು ಬಂದಿರೋದನ್ನು ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ ಅಂತೇಳಿ. ಸೊ ಕೆಲವೊಮ್ಮೆ ಅದೇ ಪ್ಲ್ಯಾನ್ ಮಾಡಿದ್ದು ಎಲ್ಲೆಲ್ಲೋ ಹೋಗ್ಬಿಡ್ತದೆ.
ಎಲ್ಲ ಒಂದು ಕರೆಕ್ಟು
ಅದು ಅಂಥ ಸಣ್ಣ ಪುಟ್ಟ ಆ್ಯಕ್ಟ್ ಮಾಡ್ತಿದ್ದವರು ಇದ್ದಕ್ಕಿದ್ದಾಗೆ ಅಷ್ಟು ಲಾಸ ಸಹಿಸೋದಿದೆಯಲ್ಲ, ಸಾಧ್ಯ ಆಗಲ್ಲ.
ಸರ್. ಸಿ.ಕೆ. ಚಂದ್ರ ಅವ್ರ ಬಗ್ಗೆ ಮಾತಾಡಿದ್ವಿ, ಎಲ್ಲೆಲ್ಲೋ ಹೋಗ್ಬಿಡುತ್ತೆ ದುಡ್ಡು ಅಂತ ಹೇಳ್ತಾ ಇದ್ರಿ.
ಎಸ್, ಹೌದೌದು.
ಅದೇ ರೀತಿ ಈ ಸಿನಿಮಾದಲ್ಲಿ ಎಲ್ಲೆಲ್ಲೋ ಹೋಗಕ್ಕೆ ಹೋಗಿ ಎಲ್ಲೆಲ್ಲೋ ಹೋದಂಥ ರಮೇಶ್ ಭಟ್ ಅವ್ರ ಬಗ್ಗೆ ಮಾತಾಡಬೇಕು.
ಅಯ್ಯಪ್ಪ,
ಯಾವುದೋ ರೂಮ್ಗೆ ಹೋಗಿ ಇನ್ಯಾವುದೋ ರೂಮ್ಗೆ ಹೋಗ್ಬಿಡ್ತಾರೆ, ಅಲ್ಲಿಂದ ಅವ್ರ ಕ್ಯಾರೆಕ್ಟ್ರು.
ಇಲ್ಲ, ನನಗೆ ಅದು ಇದು ನಿನ್ನೆ ಮೊನ್ನೆ ನಾನು ಸಿನಿಮಾ ನೋಡ್ತಾ ಈ ಪಾತ್ರ ಹೇಗೆ ಒಪ್ಕೊಂಡ್ಬಿಟ್ರಪ್ಪ ರಮೇಶ್ ಭಟ್ ಅಂತ. ಸಜ್ಜನ, ಪರಮ ಸಜ್ಜನ, ಹೃದಯವಂತ ಆತ
ಅಲ್ಲಿ ಗಣೇಶ ಸುಬ್ರಹ್ಮಣ್ಯ ಟೈಮಲ್ಲಿ ಸುಬ್ರಹ್ಮಣ್ಯ ಆಗಿದ್ರು ಅವರು.
ಅವ್ರು ಆಗಿದ್ದವರು. ಆಮೇಲೆ ಶಂಕರ್ ನಾಗ್ ಜೊತೆ ಆ ಟೀಮ್ನಲ್ಲಿದ್ದವರು.
ನಿಜ,
ಇದ್ದಕ್ಕಿದ್ದಾಗ ಇಂಥ ಒಂದು ಕ್ಯಾರೆಕ್ಟರ್ ಹೇಗೆ ಎಲ್ಲ ದಾರಿ ತಪ್ಪಿ ಹೋಗಿ ಅಲ್ಲಿ ಎಲ್ಲೋ ಇನ್ನೊಬ್ಬಳ ಜೊತೆ ಅಲ್ಲಿ ಅಲ್ಲಿ ಅದು ಹೇಗೆ ಇವರು ಒಪ್ಕೊಂಡ್ರು ಅಂತೇಳಿ ನನಗೆ ಫಸ್ಟ್ ಪ್ರಶ್ನೆ ಆದ್ದು ಅದಷ್ಟೇ.
ಕರೆಕ್ಟು.
ಬಟ್ ಆಮೇಲೆ ಮತ್ತೆ ಬರ್ತಾ ಬರ್ತಾ ಓ ಇದು ಕತೆಗೆ ಪೂರಕವಾಗಿದೆ, ಬರೀ ಅಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಅಲ್ಲಿ ಮಾತ್ರ ರೇಪಾದ್ದಲ್ಲ.
ಅಂದರೆ ಫುಲ್ ಟು ಫುಲ್ ಬಾಟ್ಲಲ್ಲೂ ಇರುತ್ತೆ ಅವರು, ಯಾವಾಗಲೂ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ.
ಹೌದೌದು ಹೌದೌದು, ಎಸ್ ಎಸ್. ಸೊ ಅದು ನನಗೆ ಡೌಟ್ ಆಗಿರೋದು. ಬಟ್ ಎಸ್, ತನ್ನ ಕ್ಯಾರೆಕ್ಟರ್ನ ಯಥಾ ಪ್ರಕಾರ ಎಲ್ಲ ಸಿನಿಮಾದಲ್ಲಿ ಎಷ್ಟು ಚೆಂದಾಗಿ ಮಾಡ್ತಾರೆ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ರಮೇಶ್ ಭಟ್ ಮಾಡಿದ್ದಾರೆ.
ಹೌದು. ಈಗ ಎ ಗಣೇಶ್ ಅವ್ರ ಬಗ್ಗೆ ಮಾತಾಡಿದ್ವಿ, ಎಂ ಗಣೇಶ್ ಅವ್ರ ಬಗ್ಗೆ ಮಾತಾಡಿದ್ವಿ, ಚಂದ್ರಮೌಳಿ ಅವರ ಅಜ್ಜಿ ತಾತನ ಬಗ್ಗೆ ಮಾತಾಡಬೇಕು.
ಹಾಂ, ಅಜ್ಜಿ
ಮುಖ್ಯಮಂತ್ರಿ ಚಂದ್ರು ಅವರು.
ಹಾಂ
ಸೊ ಪಂಜಾಬಲ್ಲಿ ಇರ್ತಾರೆ, ಮೊಮ್ಮಗು ನೋಡಬೇಕು ಅಂತಿರ್ತಾರೆ, ಇವರೆಲ್ಲಿಗೂ ಲೆಟ್ರ್ ಬರ್ದಿರ್ತಾರೆ, ನಿಮ್ಮ ಮೊಮ್ಮಗು ನಾನು ಸಾಕ್ತಾ ಇದ್ದೀನಿ ಅಂತ ದುಡ್ಡು ಕಳಿಸ್ತಿರ್ತಾರೆ ಲಂಬೋದರ ಅಂಕಲ್ಗೆ, ಈ ಸಿನಿಮಾ ಅನಂತ್ನಾಗ್ ಅವ್ರಿಗೆ.
ಹಾಂ, ಎಸ್ ಎಸ್,
ಸೊ ಒಂದು ದಿವಸ ಅವರು ಕೂಡ ಬೆಂಗಳೂರು ಹುಡ್ಕೊಂಡ್ ಬಂದ್ಬಿಡ್ತಾರೆ, ವೈಶಾಲಿ ಕಾಸರವಳ್ಳಿ ಅವರು ಹಾಗೆ ಮುಖ್ಯಮಂತ್ರಿ ಚಂದ್ರು ಅವರು. ಮೊಮ್ಮಗನ್ ನೋಡಬೇಕು, ವಿನಯ ಪ್ರಸಾದ್ ಎದುರುಗಡೆ ಸಿಗ್ತಾರೆ. ಯಾರು ಬೇಕು ನಿಮಗೆ? ನಮ್ಮ ಚಂದ್ರಮೌಳಿ ಬೇಕು. ಯಾರು ಇಡೀ ಚಂದ್ರಮೌಳಿನೂ ಇಲ್ಲ ಮೂಳೆನೂ ಇಲ್ಲ, ಯಾರು ಬೇಕು? ಏ ಕರಿಯಮ್ಮ ಯಾರೋ ಕೆಲಸದವ್ರು ಅನ್ಸುತ್ತೆ, ನಾನು ಲಂಬೋದರ ಹೆಂಡ್ತಿ, ನಮ್ಮನೇಲಿ ಯಾರೂ ಇಲ್ಲ.
ನೆನಪಿ.
ಕೊನೆಗೆ ಅದು ಹೆಂಗೆ ಹೋಗ್ಬಿಡುತ್ತೆ ಅಂದರೆ ಎಷ್ಟು ಕಾಮಿಡಿ ಸೀಕ್ವೆನ್ಸ್ ಚೆನ್ನಾಗಿದೆ ಅಂದರೆ, ಸರ್ ಮುಖ್ಯಮಂತ್ರಿ ಚಂದ್ರು ಅವರು ಕಾಮಿಡಿ ಅಂತ ಬಂದಾಗ ಆಗಿನ ಸುಮಾರು ಸಿನಿಮಾಗಳಲ್ಲಿ ಮೊದಲಿಗರು ಕಾಮಿಡಿ.
ಹೌದು, ಎಸ್. ಅವರ ದುರದೃಷ್ಟವೋ ಏನೋ ಒಂದು ಅದ್ಭುತವಾದ ಸೀರಿಯಸ್ ಪಾತ್ರ ಸಿಕ್ಕೇ ಇಲ್ಲ ಅವರಿಗೆ. ಎಕ್ಕಿದಿಗೆ ಇಲ್ಲಿ ಅವರ ಸಿನಿಮಾದ ಒಂದು ಕಲೆಕ್ಷನ್ ಮಾಡಿಕೊಂಡು ಹೇಳಿ ಮುಖ್ಯಮಂತ್ರಿಯವರು ಎಷ್ಟು ಸೀರಿಯಸ್ ಆಗಿ ಇದರಲ್ಲಿ ಮಾಡಿದ್ದಾರೆ ಅಂತ ಸಿಗಲ್ಲ.
ನಿಜ,
ಈಗ ಮುಖ್ಯಮಂತ್ರಿಯ ಏನು ಬದಲಾವಣೆ ಅದು ಇದೆಲ್ಲ ಬರ್ತಾ ಇದೆಯಲ್ಲ, ಇಲ್ಲಿ ಒಬ್ಬನೇ ಒಬ್ಬ ಮುಖ್ಯಮಂತ್ರಿ ಬದಲಾಗದಿರೋದು ಈ ಮುಖ್ಯಮಂತ್ರಿ, ಪರ್ಮನೆಂಟ್ ಮುಖ್ಯಮಂತ್ರಿ.
ಹೌದು ಹೌದು
ಸುಮ್ಮನೆ ಹೀಗೆ ಸಿನಿಮಾದಲ್ಲಿ ಮುಖ್ಯಮಂತ್ರಿ ಚಂದ್ರು ಅಂತ ಹಾಕ್ಕೊಂಡಿದ್ರು ಹೆಸರು, ಅದು ರಿಜಿಸ್ಟರ್ ಆಗಬೇಕಲ್ಲ.
ಹೌದು,
ಅವರು MLC ಆಗಿಬಿಟ್ರು, MLC ಆಗಿದ್ರು.
MLC ಆದರು.
ಅಲ್ಲಿ ವಿಧಾನಸೌಧದಲ್ಲಿ ಒಂದು ಪ್ರಶ್ನೆ ಬಂತು, ಏನು ಮುಖ್ಯಮಂತ್ರಿ ಅಂತೇಳಿ ಇಟ್ಕೊಂಡ್ಬಿಟ್ಟು ಅದೇನು ಇಲ್ಲಿ ಚಲಾವಣೆಗೆ ಬರಲ್ಲ, ಅದು ಚಲಾವಣೆ ಇಲ್ಲದ ನಾಣ್ಯ ಅಂತ ಹೇಳ್ಬಿಟ್ಟು ಅವರಿಗೆ ಸಿಕ್ಕಾಪಟ್ಟೆ ರೇಗೋಯ್ತು. ಸೊ ಅದನ್ನು ಹೋಗಿ ಅದನ್ನು ಅಲ್ಲೇ ವಿಧಾನಸಭೆಯಲ್ಲೇ ತನ್ನ ಹೆಸರು ಮುಖ್ಯಮಂತ್ರಿ ಚಂದ್ರು ಅಂತೇಳಿ ರಿಜಿಸ್ಟರ್ ಮಾಡಿಸಿ ಅಲ್ಲಿಂದ ನಂತರ ಮುಖ್ಯಮಂತ್ರಿ ಚಂದ್ರು ರಾಜಾರೋಷವಾಗಿ ಹೇಳ್ತಾ ಇದ್ರು.
ಸರ್ ನೀವು ಪ್ರೆಸ್ಸಲ್ಲಿ ಹೆಂಗಿರ್ತಾ ಇತ್ತು ಸರ್, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಅಂತ ಹೇಳ್ಬೇಕು, ಈಗ ಚಂದ್ರು ಅವ್ರು ಬಂದು ಮುಖ್ಯಮಂತ್ರಿ ಚಂದ್ರು ಅಂತ ಹೇಳ್ಬೇಕು.
ಏನು ಹೌದು, ಅಲ್ಲ, ಅದು ಇದು ಹಾಸ್ಯ ಪ್ರಧಾನ ಹೆಸರು, ಅದು ಅಷ್ಟಕ್ಕೆ ಸೀಮಿತ. ಇಲ್ಲೆಲ್ಲ ಮುಖ್ಯಮಂತ್ರಿಗಳು ಅದು ಬೇರೆ ರೀತಿಯಾಗಿರ್ತದೆ.
ಅಲ್ಲ ಇವಾಗ ಅವ್ರು
ಅದು ಮುಖ್ಯಮಂತ್ರಿ ಅಂತ ಹೆಸರು ಬರಲಿಕ್ಕೆ ಮುಖ್ಯಮಂತ್ರಿ ನಾಟಕನೇ ಕಾರಣ. ಎಂಥ ಅದ್ಭುತ ಅದು, ಎಂಥ ಅದ್ಭುತ.
ನಾಟಕ ಅಂತ
ಹ್ಯಾಟ್ಸ್ ಆಫ್ ಚಂದ್ರು ನಮಗೆ ಅವರು ಮುಖ್ಯಮಂತ್ರಿ ನಾಟಕ ಆದಮೇಲೆ ಮುಖ್ಯಮಂತ್ರಿಯಾಗಿ ಅವರು ಮಾಡಿದ್ದಾರೆ ಆ ಕ್ಯಾರೆಕ್ಟ್ರ್. ನಾಟಕ ಅಂತ ಅನ್ಸಲ್ಲ, ನಮ್ಮ ನಡುವೆ ಒಂದು ಸಿನಿಮಾ ನಡೀತಾ ಇದೆ ಅಂತೇಳಿ ಅಷ್ಟು ಅಚ್ಚುಕಟ್ಟು, ಎಲ್ಲೂ ಡೈಲಾಗ್ ಇದೆಲ್ಲ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಆ ಪಾತ್ರ. ಅಲ್ಲಿಂದ ಮುಖ್ಯಮಂತ್ರಿ ಚಂದ್ರ ಅದು ಅದನ್ನು ಬಿಡಲಿಲ್ಲ ಅವರು ಯಾವತ್ತು. ಅದೇ ವಿಧಾನಸಭೆಯಲ್ಲಿ ಅದು ಅಪ್ರೂವ್ ಆಯಿತು ಮುಖ್ಯಮಂತ್ರಿ ಚಂದ್ರು ಅಂತ.
ನಾನು ಇಮ್ಯಾಜಿನ್ ಮಾಡ್ಕೊತಿದ್ದೆ, ವಿಧಾನಸಭೆಯಲ್ಲಿ ಕೂತಿರ್ಬೇಕಾರೆ ಒಬ್ರು ಮುಖ್ಯಮಂತ್ರಿ ಇನ್ನೊಬ್ರು ಮುಖ್ಯಮಂತ್ರಿ ಇರ್ತಾರೆ ಅಲ್ಲಿ, ಇಬ್ಬಿಬ್ರು ಮುಖ್ಯಮಂತ್ರಿ ಒಂದೇ ಮನೆಯಲ್ಲಿ.
ಈಗ ಯಾರು ಮಾತಾಡಲ್ಲ, ಈಗ ಅದೇ ಮನೆಯಲ್ಲಿ ಅಪ್ರೂವ್ ಆಗಿರೋದು ಹೆಸರು.
ಸರಿನಾ? ಅವ್ರ ಜೊತೆಗೆ ವೈಶಾಲಿ ಕಾಸರವಳ್ಳಿ ಅವ್ರು ಕಾಣಿಸ್ಕೊಳ್ತಾರೆ.
ನನಗೆ ಆಸೆ ಇದೆ, ವೈಶಾಲಿ ನಾನು ತಿಳಿದ ಮಟ್ಟಿಗೆ
ಹೌದು.
ಕಾಸರವಳ್ಳಿ ಎಷ್ಟು ಸೀರಿಯಸ್ಸು, ವೈಶಾಲಿನೂ ಅಷ್ಟೇ ಸೀರಿಯಸ್ಸು. ಇದು ಹೆಂಗೆ ಕಾಮಿಡಿ ಪಾತ್ರ ಇಷ್ಟು ಸಲೀಸಾಗಿ ಮಾಡಿಬಿಟ್ಟು ಅಂತೇಳಿ. ಬಟ್ ಮಾಡಿದ್ದು ಸ್ಟಾರ್ಟ್ ಆದ್ದೇ ಕಾಮಿಡಿ ಪಾತ್ರದಿಂದ. ಅವರು ಯಾವ ಜನ್ಮದ ಮೈತ್ರಿ ಅಂತೇಳಿ ಒಂದು ಸಿನಿಮಾದಲ್ಲಿ ನರಸಿಂಹರಾಜ ಜೋಡಿಯಾಗಿ ಮಾಡಿದರು ಆ ಕಾಲದ ನರಸಿಂಹರಾಜ್ ಅವರಿಗೆ ಅಲ್ಲಿ.
ಓ, ನರಸಿಂಹರಾಜು ಅವ್ರಿಗೆ.
ಆಮೇಲೆ ದ್ವಾರಕೀಶ್ ಅವರಿಗೆ ಒಂದು ಕರಾವಳಿಯಲ್ಲಿ ಒಂದು ಹಾಡಿನಲ್ಲಿ ಕುಣಿದಿದ್ದು ನೋಡಿದರೆ ಇದೇನೋ ನಮ್ಮ ವೈಶಾಲಿ ಅಂತ ಅನ್ನಿಸ್ತು. ಅಷ್ಟು ಸೀರಿಯಸ್ ಆದ ಹೆಣ್ಮಗಳಾಕೆ, ಬಟ್ ಪಾತ್ರ ಯಾವುದಾದ್ರೂ ಅಲ್ವಾ, ಮಾಡಬೇಕು, ನ್ಯಾಯ ಒದಗಿಸ್ಬೇಕು ಅಂತೇಳಿ.
ನಿಜ
ಅಂಥದ್ದೇ ಇದೊಂದು ಪಾತ್ರ, ಕಾಮಿಡಿ ಪಾತ್ರ. ಅವರು ಮಾತಾಡೋ ಶೈಲಿ, ಅವರು ಡಬ್ಬಿಂಗ್ ಆರ್ಟಿಸ್ಟ್ ಬೇರೆ, ತುಂಬ ಒಳ್ಳೆ ಡಬ್ ವಾಯ್ಸ್, ತುಂಬ ಒಳ್ಳೆ ವಾಯ್ಸು. ಅದು ಡಬ್ಬಿಂಗ್ನಲ್ಲಿ ತುಂಬ ಜನಕ್ಕೆ ವಾಯ್ಸ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಸಿನಿಮಾ ಪಾತ್ರ ನಿರ್ವಹಿಸಿದ್ದಾರೆ ಅವರು. ಮುಖ್ಯಮಂತ್ರಿ ಚಂದ್ರು ಬೇರೆ, ಅವರು ನಿಜವಾದ ಜೋಡಿನೇ ಅಂತ ಅನಿಸ್ತದೆ ಅದು.
ನಿಜ ನಿಜ, ಹೌದು ಸರ್.
ಎಸ್,
ಇಡೀ ಸಿನಿಮಾ ಇಷ್ಟೊಂದೆಲ್ಲ ಪಾತ್ರಗಳು ಬಂದ್ರೂ ಕೊನೆಗೆ ಇವರೆಲ್ಲರೂ ಅನಂತ್ನಾಗ್ ಅವರು ಕೇಳ್ತಾರೆ, ನೀನು ಮೋಸ ಮಾಡಿದ್ಯಾ, ಮೋಸ ಮಾಡಿದ್ಯಾ ಅಂತ. ಆಗ ಅವರು ಮತ್ತೆ ಕ್ರಾಸ್ ಕ್ವಶನ್ ಕೇಳ್ತಾರೆ ಇವರಿಗೆ, ನೀವು ಮಾಡಿದ ಮೋಸ ಅಲ್ವಾ, ನೀವು ಮಾಡಿ. ಕೊನೆಗೆ ಅವ್ರವ್ರ ತಪ್ಪು ಅವ್ರವ್ರು ತಿಳಿದಾಗ ಎಲ್ಲರೂ ಸೈಲೆಂಟಾಗಿ ತಂಪಾಡ ತಾವು ಹೊರಟ್ಬಿಡ್ತಾರೆ.
ಹೌದು ಹೌದು ಹೌದು.
ಆದರೆ ಪಾಪ ಮಾಸ್ಟರ್ ಆನಂದ್ ಅವ್ರದ್ದೇನು ಕತೆ?
ಬಟ್ ಪ್ರೇಕ್ಷಕನಿಗೆ ಆ ಪ್ರಶ್ನೆ ಉಳೀತದೆ, ಇದನ್ನು ಹೇಗೆ ಸಾಲ್ವ್ ಮಾಡ್ತಾರೆ ಅಂತ ಅಲ್ವಾ?
ಕರೆಕ್ಟ್,
ಒಬ್ಬ ವಿಲ್ಲನಾಗೇ ಹೋಗ್ಬಿಡ್ತಾನೆ ಅವರು, ಬರೀ ಸುಳ್ಳು ಹೇಳ್ಕೊಂಡು ಮಜಾ ಮಾಡ್ತಾ ಇದ್ದಂಥ ಒಂದು ಕ್ಯಾರೆಕ್ಟರ್ ಇಲ್ಲ.
ನಿಜ, ಹೌದು.
ಅದು ಅದು ತುಂಬ ಅಷ್ಟು ತೇಳುವಾಗಿ ಅಷ್ಟು ಸೂಕ್ಷ್ಮವಾಗಿ ಆ ಪಾತ್ರನ ಸಮರ್ಥಿಸ್ತಾರೆ.
ಲಾಸ್ಟ್ ಒಂದು 5 ನಿಮಿಷ ಡಾಕ್ಟ್ರೆ ಒಂಥರ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ನಮಗೆ.
ಹೌದೌದು ಹೌದು ಹೌದು ಹೌದು.
ಆಮೇಲೆ ಇನ್ನೇನೇನು ಪಾಪ ಮಾಸ್ಟರ್ ಆನಂದ್ ಅವ್ರು ಏನು ಕತೆ, ಮತ್ತೆ ಅನಾಥಾಶ್ರಮಕ್ಕೆ ಹೋಗ್ತಾರಾ ಅಂತ ನೋಡೋ ಟೈಮಲ್ಲಿ ಅನಂತ್ನಾಗ್ ಅವರು ಅವರೇ ದತ್ತು ತಗೊಳ್ತಾರೆ, ಅವರೇ ಸಾಕ್ತಾರೆ.
ದತ್ತು ತಗೊಳ್ತಾರೆ. ತುಂಬ ಒಳ್ಳೆ ಎಂಡಾಯಿತು, ಸಖತ್ತಾಗಿದೆ ಸಿನಿಮಾ.
ಸೊ ಬೇರೆ ಯಾರನ್ನೂ ಅಪ್ಪ ಅಂತ ಹೇಳೋ ಅವಶ್ಯಕತೆ ಇಲ್ಲ, ನೀನೇ ನನ್ನ ಅಂಕಲ್ ಬದಲು ಅಪ್ಪ ಅಂತ ಹೇಳ್ಬೋದು ಈಗ ಅಂತ ಹೇಳ್ತಾರೆ.
ಇಲ್ಲ, ಎಸ್ ಎಸ್ ಅಪ್ಪ ಅಂತ
ಸೊ ಒಂದು ಒಳ್ಳೆ ಒಂದು ಹ್ಯಾಪಿ ಎಂಡಿಂಗ್ ಸಿಗುತ್ತೆ ಗೌರಿ ಗಣೇಶಗೆ.
ಎಂಡಿಂಗ್ ಸಿಗುತ್ತೆ. ಎಸ್ ಎಸ್. ಒಂದು ಸಿನಿಮಾ ಪೂರ್ತಿ ನೋಡಿ ಆದಮೇಲೆ ಒಂದು ಫ್ರೆಶ್ನೆಸ್ ನಮಗೂ ಇರ್ತದೆ, ಪ್ರೇಕ್ಷಕರಿಗಿರ್ತದೆ. ಅದು ಅದರ ಇಡೀ ಸಿನಿಮಾದ ಗುಣ.
ನಿಜ. ಸೊ ಒಟ್ಟಿನಲ್ಲಿ ಗೌರಿ ಗಣೇಶ ಸಿನಿಮಾ ಒಂದು ಸೂಪರ್ ಡೂಪರ್ ಸಿನಿಮಾ, ಒಂದು ಒಳ್ಳೆ ಕಾಮಿಡಿ ಸಿನಿಮಾ, ಬಹಳಷ್ಟು ಪಾತ್ರಗಳು, ಅವರ ಒಂದು ಕಾಮಿಡಿ ಒಂದು ನೇಚರ್ನ ತೋರಿಸಿದಂಥ ಸಿನಿಮಾ.
ಎಸ್ ಎಸ್ ಎಸ್. ಹೌದೌದು ಹೌದು.
ಸರ್ ಡಾಕ್ಟ್ರೇ, ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿರಾ ಸಿನಿಮಾ ಬಗ್ಗೆ. ಎಷ್ಟೋ ನಟರ ಬಗ್ಗೆ ಮಾತಾಡಿದೀವಿ ನಾವಿವತ್ತು. ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಿಂದ ಲೆಕ್ಕ ಸಿಗಲ್ಲ ನನಗೆ ಎಷ್ಟು ಜನ ಅಂತ, ಬಟ್ ಬಹಳಷ್ಟು ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ.
ಇಲ್ಲಿ ಯಾವ ಎಪಿಸೋಡ್ನಲ್ಲಿ ಇಷ್ಟು ತಾರೆಯರನ್ನು ಮಾತಾಡಿಸಿಲ್ಲ, ಇಷ್ಟು ಇಷ್ಟು ಜನರ ಬಗ್ಗೆ ನಾವು ಮಾತಾಡಿಲ್ಲ.
ಅದು ರಪ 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 ಅಂತ ಹೊಟ್ಟೋಗ್ತಾ ಇದೆ,
ಅದು ಅದು ಚಕ್ಚಕ್ಕಂತ ಹೋಗ್ಬೇಕು ಸಿನಿಮಾ ಹೋದಂಗೆ.
ಹಂಗೆ ಹೋಯ್ತು.
Yes, thank you thank you thank you.
so ಧನ್ಯವಾದಗಳು ಡಾಕ್ಟರ್, ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ. So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಗಣೇಶ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.